ನಮ್ಮನೆಗೆ Water purify ಫಿಲ್ಟರ್ನ ನಮ್ಮ ಸ್ನೇಹಿತರು ಎಲೆಕ್ಟ್ರಿಷಿಯನ್ ರವಿ ಕಡೆಯಿಂದ ಫಿಟ್ ಮಾಡಿಸ್ತಾ ಇದ್ದೀವಿ. ಅವರೇ ಇದನ್ನು ತೊಗೊಂಡು ಬಂದು ಫಿಟ್ಟಿಂಗ್ ಮಾಡಿ, ಒಂದು ಯಾವುದೇ ಸಣ್ಣ ಪುಟ್ಟ ಸರ್ವಿಸ್ ಇದ್ದರೂ ಎಲೆಕ್ಟ್ರಿಕಲ್ ಬಗ್ಗೆ ಇಮಿಡಿಯೇಟ್ಲಿ ಬಂದು ಸರ್ವಿಸ್ ಕೊಡ್ತಾರೆ. ಈಗ ರವಿನೇ ಇದನ್ನು ತೊಗೊಂಡು ಬಂದು ಇದನ್ನು ನಮ್ಮ ಮನೆಗೆ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. Water purify filter ಕುಡಿಯೋ ನೀರು ತುಂಬಾ ಉತ್ತಮವಾಗಿರಬೇಕು, ಏಕೆಂದರೆ ಬೋರ್ವೆಲ್ ನೀರಾದರೂ ಕೂಡ ಫಿಲ್ಟ್ರ್ ಮಾಡಿ ಕುಡಿಯೋದು. ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಮನೆಗೆ ಫಿಲ್ಟ್ರ್ ವಾಟರ್ ಹಾಕೊಟ್ಟಿದ್ದಾರೆ ರವಿ ಅಂತ ಅವರು, ಸುಂಕದಕಟ್ಟೆಯಲ್ಲಿದ್ದಾರೆ ಎಲೆಕ್ಟ್ರಿಷಿಯನು. ನಿಮಗೇನಾದರೂ ಸನ್ ಡೈರೆಕ್ಟ್ ಅಥವಾ TV ನಿಮಗೆ ಅಥವಾ ಫಿಲ್ಟ್ರ್ ವಾಟ್ರು, ಗೀಸರ್ ಕನೆಕ್ಷನು ಬೆಂಗಳೂರಲ್ಲಿದ್ದು ನಿಮಗೇನಾದರೂ ಒಬ್ಬ ಎಲೆಕ್ಟ್ರಿಷಿಯನ್ ಹತ್ರ ಏನಾದರೂ ಸರ್ವಿಸ್ ಇದೆ ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಸ್ಟೋರು ಸುಂಕದಕಟ್ಟೆ ಹತ್ರ ಇದೆ. ಬೆಂಗಳೂರಲ್ಲಿ ಎಲ್ಲೋದ್ರೂ ಅವರು ಸರ್ವಿಸ್ ಕೊಡ್ತಾರೆ, ಅವ್ರ ಟೀಮ್ ಇದೆ. ಈಗ ಅವ್ರು ನಮ್ಮ ಮನೆಗೆ ಒಂದು Water filter ಹಾಕ್ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ಸರ್ವೀಸು ಕೂಡ ತುಂಬ ಚೆನ್ನಾಗಿ ಕೊಡ್ತಾರೆ. ನಿಮಗೂ ಏನಾದರೂ ಬೇಕಾದರೆ ಇವರು ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಮತ್ತು ಸ್ಕ್ರೀನಲ್ಲೂ ಕೂಡ ಹಾಕಿರ್ತೀನಿ. ರವಿ ಅಂತ, ಸುಂಕದಕಟ್ಟೆಯಲ್ಲಿ ಇರೋದು ಇವ್ರದ್ದು ಸ್ಟೋರು. ಅದು ಎಷ್ಟು ತಿಂಗಳಿಗೊಮ್ಮೆ ಚೇಂಜ್ ಮಾಡ್ಬೇಕು ಅದನ್ನ?
ಸಂಪು ಟ್ಯಾಂಕು ನೀಟಿತ್ತು ಅಂದರೆ ಒಂದು 8 ತಿಂಗಳು ಬರ್ತದೆ. ನೀಟಿಲ್ಲ ಅಂತಂದರೆ ಒಂದು
ಅಂದರೆ ಸಂಪು ಟ್ಯಾಂಕು ಕ್ಲೀನ್ ಆಗಿತ್ತಂದರೆ 8 ತಿಂಗಳು ಬರುತ್ತೆ.
ಒಂದು 8 ತಿಂಗಳು ಬರುತ್ತೆ.
8 ತಿಂಗಳಿಗೊಮ್ಮೆ ನಾವೇ ಚೇಂಜ್ ಮಾಡ್ಕೋಬೋದಾ?
ಕ್ಲೀನ್ ಇಲ್ಲ ಅಂತಂದರೆ ಒಂದು 4ರಿಂದ 5 ತಿಂಗಳು.
ಹಾಂ ಹಾಂ, ಚೆನ್ನಾಗಿ ಮೇಂಟೈನ್ ಮಾಡಿದರೆ ಸಂಪು ಟ್ಯಾಂಕನ್ನ ಒಂದು ವರ್ಷ.
ಜಾಸ್ತಿ ದಿನ, ವರ್ಷ.
ನಮಗೇನು ಗೊತ್ತಾಗುತ್ತಾ ಇಂಡಿಕೇಶನ್ ಆಗ ಹೋಗಿದೆ ಅಂತ?
ನೀನು ನೋಡ್ಕೋಬೇಕು, ಚೆಕ್ ಮಾಡಿ.
ನಾವು ನೋಡ್ಕೋಬೇಕಾ? ಅಂದರೆ ಹೋಗಿದೆ ಅಂದರೆ ಏನಾದ್ರು ಯಾವ ಥರ ಗೊತ್ತಾಗುತ್ತೆ?
ಏನು ಗೊತ್ತಾಗಲ್ಲ.
ಮತ್ತು ಏನಾದ್ರು ಅದು ಕಲರ್ ಏನಾದ್ರು ಚೇಂಜ್ ಆಗುತ್ತಾ?
ಯಾವುದು ಕಲರ್ ಚೇಂಜ್ ಆಗಲ್ಲ.
ಹೌದಾ? ಏನದು?
ಕ್ಯಾಂಡಲ್.
ಕ್ಯಾಂಡಲ್ ಅದು
ಫ್ರೀ ಫಿಲ್ಟ್ರು.
ಇದು ಎಷ್ಟು ಲೀಟ್ರದು ಇದು?
12.5 ಲೀಟ್ರು.
12.5 ಲೀಟರಾ? ಯಾವ ಥರ ಇವಕ್ಕೆಲ್ಲ ಸರ್ವಿಸ್ ಮೇಂಟೈನ್ ಮಾಡ್ಬೇಕು ಈ ಫಿಲ್ಟ್ರಿಗೆ?
ಸರ್ವಿಸ್ ಎಲ್ಲ ಕಮ್ಮಿ ಇರುತ್ತೆ ಇದೆಲ್ಲ.
ಹ್ಞೂ ಹ್ಞೂ ಮೇಂಟೆನೆನ್ಸ್ ಎಲ್ಲ ಈಸಿ ಇರುತ್ತೆ. ಬೋರ್ ವಾಟರು, ಕಾವೇರಿ ವಾಟರ್ ಎರಡಕ್ಕೂ ಆಗುತ್ತೆ.
ಎರಡಕ್ಕೂ ಆಗುತ್ತೆ.
ಅಕ್ವಾ ಥಂಡರ್ ಫಿಲ್ಟರ್ ಅಲ್ಲ? ಈಗ ಜಾಸ್ತಿ ನೀವು ಯಾವುದನ್ನು ಕೊಡೋದು? ಜಾಸ್ತಿ ಅಂದರೆ ಮೂವಿಂಗ್ ಇರೋದು ಜಾಸ್ತಿ ಯಾವುದು filter? Fast moving.
Aqua pearl ಇದೆ, ಅಕ್ವಾ ಟೆಂಡರ್ ಇದೆ, ಎರಡು ಮಾಡಿ.
ಹ್ಞೂ ಹ್ಞೂ ಇದು ಯಾವ ಟ್ಯಾಪ್ಗಾದ್ರೂ ಇದು ಮಾಡ್ಬೋದಾ?
ಹ್ಞೂ, ಮಾಡ್ಬೋದು.
ಅಲ್ಲ, ಇಲ್ಲೊಂದು ಕನೆಕ್ಷನ್ ಬರುತ್ತಲ್ಲಪ್ಪ ಫಿಲ್ಟ್ರಿಗೆ ಸಪ್ರೇಟು.
ಸಪ್ರೇಟ್ ಲೇಟೆಸ್ಟ್ ಮನೆಗಾದರೆ ಸಪ್ರೇಟ್ ಒಂದಿರುತ್ತೆ,
ಹ್ಞೂ, ಅದಿಲ್ಲ ಅಂದಾಗ ನೀವು ಮಾಡ್ಕೋಬೇಕು, ಇಲ್ಲ ಪ್ಲಂಬರ್ ಕರೆದು ಮಾಡಿಸ್ಕೋಬೇಕಾ, ಇಲ್ಲ ನೀವೇ ಮಾಡ್ತೀರಾ?
ಮಾಡ್ಕೋಬೇಕಷ್ಟೆ. ನಾನೇ ಮಾಡ್ತೀನಿ.
ಆಲ್ರೆಡಿ ಮುಂಚೆನೇ ಇದಕ್ಕೆ ಕನೆಕ್ಷನ್ ಬಿಟ್ಟಿದ್ರಲ್ಲ,
ಹ್ಞೂ
ಅದಕ್ಕೆ ರೀಕನೆಕ್ಟ್ ಮಾಡಿದ್ರೆ ಆಯ್ತಲ್ಲ.
ಹ್ಞೂ ಇದಕ್ಕೆಲ್ಲ ಸ್ವಿಚ್ ಮೈಸ ಅಲ್ಲ, ಅಲ್ಲೈತೆ
ಅಲ್ಲಿ ಮೇಲೆ ಸುಮ್ಮನೆ ಎಕ್ಸ್ಟ್ರಾ ಹೋಲ್ ಯಾಕೆ ಇಲ್ಲಿ ಟೈಲ್ಸ್ ಮೇಲೆ ಹಾಕೋದು ಅಂದ್ಬಿಟ್ಟು ಇಲ್ಲೇ ಟ್ಯಾಗ್ ಹಾಕಿ ಕಟ್ತಾ ಇದ್ದಾರೆ.
ಸಪ್ರೇಟ
TDS ಏನು ಕಡಿಮೆ ಇದ್ದರೆ ಓಕೆ, ಇದೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ ನೋಡಿ.
ಜಾಸ್ತಿನೇ ಐತೆ.
ಹ್ಞೂ,
ಎಷ್ಟಿದೆ,
410, 400.
ಎಷ್ಟಿರ್ಬೇಕದು?
ಇದು ಎಷ್ಟಿದ್ರು ಓಕೆ. ಇದು ಅದು
ಅದು ಫಿಲ್ಟ್ರ್ ಮಾಡುತ್ತಲ್ಲ ಅಲ್ಲಿ.
ಅದನ್ನು ಫಿಲ್ಟ್ರ್ ಮಾಡುತ್ತೆ.
ಫಿಲ್ಟರ್ ಮಾಡೋದು.
ಓಕೆ.
ಅದರಲ್ಲಿ TDS ಅಂತ ಬರುತ್ತೆ.
ಅಲ್ಲ, ಯೂಸ್ವಲಿ ಬೇರೆ ಕಡೆ ಎಲ್ಲ ನೋಡ್ತೀಯಲ್ಲ ಎಷ್ಟಿರುತ್ತೆ TDS?
ಅಯ್ಯೋ, 1000, 1200.
ಅಂದರೆ ಇದು ಸ್ವಲ್ಪ ನಮ್ಮದು ಪರವಾಗಿಲ್ಲ, ಉತ್ತಮವಾದ ನೀರು ಅಂತ ಹೇಳ್ತೀಯ.
ನಿಮ್ಮದು ಪರವಾಗಿಲ್ಲ,
ಬೋರ್ ನೀರಲ್ಲ.
ಕುಡಿಬೋದು, ಯೂಸ್ ಮಾಡ್ಬೋದು.
ಮಿನಿಮಮ್ 100 ಒಳಗಡೆ ಇದ್ದರೆ ನೀರ್ಬೋದು. ಇದು ಈಗ 400 ಬರ್ತಾ ಇದೆ.
ಹಾಂ,
ಫಿಲ್ಟ್ರ್ ಮಾಡಿ ಕುಡಿಯೋದ್ರೆ ಒಳ್ಳೆಯದು.
ನೀರು ಇದಕ್ಕೆ ಬರುತ್ತೆ, ಇದರಿಂದ ಇದಕ್ಕೆ ಬಂದು, ಇದರಿಂದ ಪಂಪಿಗೆ ಬಂದು, ಪಂಪಿಂದ ಮೋಟ್ರಿಗೆ ಬಂದು, ಮೋಟ್ರಿಂದ ಡೈರೆಕ್ಟ್ ಮೆಮ್ಬ್ರೇನ್ ಬರುತ್ತೆ.
ಹ್ಞೂ, ಎಲ್ಲ ಫಿಲ್ಟ್ರ್ ಆಗಿದೆ.
ಆ ಮೆಮ್ಬ್ರೇನಿಂದ ಲಾಸ್ಟ್ಗೆ ಫಿಲ್ಟ್ರಾಗಿ ಟ್ಯಾಂಕ್ಗಳಿಗೆ ಬರುತ್ತೆ.
ಹ್ಞೂ ಹ್ಞೂ.
ವಾರಂಟಿ, ಇದಕ್ಕೆ ವಾರಂಟಿ, ಇದಕ್ಕೆ ವಾರಂಟಿ, ಇದಕ್ಕೆ ವಾರಂಟಿ, ಇದಕ್ಕೆ ವಾರಂಟಿ, 1 ಇಯರ್ ವಾರಂಟಿ.
ಏನು ಯಾವುದಕ್ಕೂ? ಹ್ಞೂ, ಅಂದರೆ ಏನಾದ್ರು ಕೆಟ್ಟೋದ್ರೂ ಹೊಸ್ದಾಗಿ ರಿಪ್ಲೇಸ್ ಒಂದು ವರ್ಷ ಆದಮೇಲೆ ಎಷ್ಟಾಗುತ್ತೆ ಅವೆಲ್ಲ ಚಾರ್ಜ್ ಇಂಡಿವಿಜುವಲ್?
ಹೊಸ. ಹಾಂ, ಇದು ಬಂದು ಒಂದು 800+ ಆಗುತ್ತೆ.
ಅದು ಸರ್ವಿಸ್ ಚಾರ್ಜ್.
ಇದು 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 ಎರಡು ಒಂದೇ ರೇಟು.
ಹ್ಞೂ ಹ್ಞೂ.
ಇದು ಬಂದು 2000 ಮೇಲಾಗುತ್ತೆ. ಚೆನ್ನಾಗಿರೋದು ಹಾಕ್ಬೇಕು ಅಂದರೆ.
ಮೋಟರಲ್ಲ?
ಹ್ಞೂ, ಇದು ಕಮ್ಮಿದು ಸಿಗುತ್ತೆ, ಚೆನ್ನಾಗಿರೋದು ಹಾಕೊಂಡ್ರೆ ಬೆಸ್ಟ್, ಬೆಟರ್.
ಹ್ಞೂ. ಎಷ್ಟು ವರ್ಷ ಬರುತ್ತೆ ಒಂದು ಮೋಟರ್ ಯೂಸ್ವಲಿ ಈ ಥರ ವಾಟರ್ ಫಿಲ್ಟ್ರು?
4 ವರ್ಷ, 4 ವರ್ಷ.
4 ವರ್ಷ ಬಂದೇ ಬರುತ್ತೆ.
ಹೌದು,
ಮಧ್ಯ ಸರ್ವಿಸ್ ಏನೂ ಬರಲ್ಲ.
ಮಧ್ಯೆ ಯಾವುದೇ ಕಾರಣಕ್ಕೂ ಅದು ನಿಲ್ಲಲ್ಲ.
ಹ್ಞೂ ಹ್ಞೂ
ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿಬಿಟ್ರೆ, ಇದೊಂದು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ, ಒಂದು 4 ತಿಂಗಳಿಗೆ ಇದನ್ನು ಚೇಂಜ್ ಮಾಡಿಕೊಂಡ್ರೆ ಇದು ಹುಟ್ಟೋ ಬಿಚ್ಚೋ ಅವಶ್ಯಕತೆಯೇ ಇರಲ್ಲ.
ಹ್ಞೂ ಹ್ಞೂ. ಅಂದರೆ ಅದರೊಳಗಡೆ ಚೇಂಜ್ ಮಾಡ್ಕೋಬೇಕಂತ.
ಅದೊಂದು ಚೇಂಜ್ ಮಾಡ್ಕೋಬೇಕಷ್ಟೆ.
ಏನದ್ರ ಹೆಸರು?
ಫ್ರೀ ಫಿಲ್ಟ್ರು ಇಲ್ಲ ಕ್ಯಾಂಡಲ್.
ಹ್ಞೂ, ಕ್ಯಾಂಡಲ್.
ಇದು ಆಟೋ ಕಂಟ್ರೋಲು.
ಹ್ಞೂ ಹ್ಞೂ ಹ್ಞೂ.
ತುಂಬಿದಾಗ ಇದು ಮೇಲೆ ಬಂದರೆ ನೀರು ಆಟೋಮೆಟಿಕಾಗಿ ಆಫ್ ಆಗುತ್ತೆ, ಮಿಷಿನ್ ಆಫ್ ಆಗ್ಬಿಡುತ್ತೆ.
ಓಕೆ.
ಇದನ್ನು ತೆಗಿಬೇಕಾದ್ರೆ ಅಷ್ಟೇ ಮನುಷ್ಯ ಹಿಂಗೆ ಎಳಿಬೇಡ, ಲೈಟಾಗಿ ಮೇಲೆ ಎತ್ಬಿಟ್ಟು ಹಿಂಗೆ ಹೇಳು.
ಹ್ಞೂ ಹ್ಞೂ.
ಟ್ಯಾಂಕ್ ಕ್ಲೀನಿಂಗ್ ಮಾಡ್ಕೊಂಡು.
ಇದು ವೇಸ್ಟೇಜ್ ನೀರು. ಇವಾಗ ಒಂದು 12 ಲೀಟ್ರ್ ಅಂದ್ರಲ್ಲ, ಇದು 12 ಲೀಟ್ರು ಫಿಲ್ಟ್ರ್ ಮಾಡೋದಕ್ಕೆ ಎಷ್ಟು ಲೀಟ್ರ್ ವೇಸ್ಟ್ ಆಗುತ್ತೆ?
ಒಂದು 7 ಲೀಟ್ರು, 6ರಿಂದ 7 ಲೀಟ್ರು.
ಅರ್ಧಕ್ಕರ್ಧ ಹೆಚ್ಚು ಕಡಿಮೆ. ಫಿಲ್ ಆದಾಗ ಆಟೋಮೆಟಿಕ್ಕಾಗಿ ಅದೇ ಆಫ್ ಆಗುತ್ತೆ.
ಆಫ್ ಆಗುತ್ತೆ, ಹೌದು.
ಇದೇನು ಬೇಕಾದ್ರೂ ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಬೋದು.
ಫಿಲ್ಟರ್ ನೀರನ್ನ ಇವಾಗ ಒಂದ್ಸತಿ TDS check ಮಾಡೋಣ. ಎಷ್ಟಿರಬೇಕು?
100 ಒಳಗೆ ಎಷ್ಟಿದ್ರು ಓಕೆ,
100 ಒಳಗಡೆ ಇದ್ದರೆ ಕುಡಿಯೋದಕ್ಕೆ
ಅನುಕೂಲ.
53 ಇದೆಯಾ? ಅಂದರೆ ಎಷ್ಟು ಕಮ್ಮಿ ಇರುತ್ತೆ ಅಷ್ಟು ಚೆನ್ನಾಗಿರುತ್ತೆ ಅಂತ.
ಹೌದು.